ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಸರ್ಕಾರ ಸಮಗ್ರ ಶಿಕ್ಷಣ ಅಭಿಯಾನ DSERT Bengaluru ಮತ್ತು ಪ್ರಥಮ್ ಫೌಂಡೇಶನ್ನ ಸಹಭಾಗಿತ್ವದಲ್ಲಿ ನಡೆಯುತ್ತಿರುವಂತಹ ಓದು ಕರ್ನಾಟಕದ ಕಾರ್ಯಕ್ರಮದಲ್ಲಿನ ಸರಳ ಕನ್ನಡ ವಿಷಯದ ರೂಪರೇಷೆ, ಗುರಿ, ಮೌಲ್ಯಮಾಪನ, ಸಾಮಗ್ರಿ ಪರಿಚಯ, ತರಗತಿ ನಿರ್ವಹಣೆ ಮತ್ತು ಚಟುವಟಿಕೆಗಳ ಮಾಹಿತಿಯನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ನೀಡುತ್ತಿದ್ದೇನೆ. ಆತ್ಮೀಯರೇ, ನಮ್ಮ ಚಾನೆಲ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಅನ್ನ ನೀಡಿ ಎಂದು ಹೇಳುತ್ತಾ ನಾವು ನೇರವಾಗಿ ಇಂದಿನ ವಿಷಯಕ್ಕೆ ಹೋಗೋಣ. ಓದು ಕರ್ನಾಟಕ ಕಾರ್ಯಕ್ರಮದ ಹಿನ್ನೆಲೆಯನ್ನ ತಿಳಿದುಕೊಳ್ಳುವುದಾದರೆ, ASER annual status of education report ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ 4ನೇ ತರಗತಿಯ ಓದುತ್ತಿರುವಂತಹ ಮಕ್ಕಳಲ್ಲಿ 12% ಮಕ್ಕಳಿಗೆ ಇನ್ನೂ ಅಕ್ಷರಗಳ ಜ್ಞಾನವೇ ಇಲ್ಲದಿರುವುದು ಕಂಡುಬಂದಿದೆ. ಹಾಗೆ 19% ಮಕ್ಕಳಿಗೆ ಅಕ್ಷರಗಳ ಜ್ಞಾನವೇ ಇಲ್ಲ. ಹಾಗೆ 30% ಮಕ್ಕಳಿಗೆ ಇನ್ನೂ ಪದಗಳನ್ನು ಓದಲು ಆಗುತ್ತಿಲ್ಲ. ಹಾಗೆ 5ನೇ ತರಗತಿಯನ್ನ ಗಮನಿಸುವುದಾದರೆ 6.5% ಮಕ್ಕಳಿಗೆ ಇನ್ನೂ ಅಕ್ಷರ ಜ್ಞಾನವೇ ಇಲ್ಲ. 12.5% ಮಕ್ಕಳಿಗೆ ಅಕ್ಷರ ಜ್ಞಾನವಿಲ್ಲ. ಹಾಗೆ 23.6% ಮಕ್ಕಳಿಗೆ ಪದಗಳ ಪರಿಚಯವೇ ಇಲ್ಲ. ಈ ವರದಿಯನ್ನು ಆಧರಿಸಿ ಕರ್ನಾಟಕ ಸರ್ಕಾರ DSERT Bengaluru ಹಾಗೆ ಪ್ರಥಮ್ ಫೌಂಡೇಶನ್ನ ಸಹಭಾಗಿತ್ವದಲ್ಲಿ ಓದು ಕರ್ನಾಟಕ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಜಾರಿಗೆಗೊಳಿಸಲಾಗಿದೆ. ಆತ್ಮೀಯರೇ, ನಾವೀಗ ಓದು ಕರ್ನಾಟಕ ಕಾರ್ಯಕ್ರಮದ ಪರಿಚಯವನ್ನ ಮಾಡಿಕೊಳ್ಳೋಣ. ಓದು ಕರ್ನಾಟಕ ಕಾರ್ಯಕ್ರಮವು 2016ರಲ್ಲಿ ಪ್ರಥಮ ಬಾರಿಗೆ ಮೈಸೂರು, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆಯಲ್ಲಿ ಪೈಲಟ್ ಯೋಜನೆಯಾಗಿ ಅನುಷ್ಠಾನಗೊಂಡಿತು. 2021 ಮತ್ತು 22ನೇ ಸಾಲಿನಲ್ಲಿ ಈ ಕಾರ್ಯಕ್ರಮವು ಕರ್ನಾಟಕದ ಒಟ್ಟು 34 ಶೈಕ್ಷಣಿಕ ಜಿಲ್ಲೆಗಳಲ್ಲಿ ಈ ವರ್ಷದಿಂದ ಜಾರಿಗೆ ಬರುತ್ತಿದೆ. ಆತ್ಮೀಯರೇ, ಈ ಕಾರ್ಯಕ್ರಮದ ಎರಡು ತತ್ವಗಳನ್ನು ನಾವು ಗಮನಿಸುವುದಾದರೆ ಕ್ಯಾಮಲ್ ಮತ್ತು TARL. Camel ಎಂದರೆ combined activities for maximised learning, ಗರಿಷ್ಠ ಕಲಿಕೆಗೆ ಸಂಯೋಜಿತ ಚಟುವಟಿಕೆಗಳು. ಹಾಗೆ TARL, teaching at right level. ಈ ಎರಡು ತತ್ವಗಳನ್ನು ಆಧರಿಸಿ ಓದು ಕರ್ನಾಟಕ ಕಾರ್ಯಕ್ರಮವು ಅನುಷ್ಠಾನಗೊಳ್ಳುತ್ತಿದೆ. ಈ ಕಾರ್ಯಕ್ರಮವು ಕರ್ನಾಟಕ ರಾಜ್ಯದ ಸರ್ಕಾರಿ ಶಾಲೆಯ 4 ಮತ್ತು 5ನೇ ತರಗತಿಯ ಮಕ್ಕಳಿಗೆ ಕನ್ನಡ ಮತ್ತು ಗಣಿತ ಭಾಷೆಯಲ್ಲಿ ಕನಿಷ್ಠ ಕಲಿಕೆಯ ಮಟ್ಟವನ್ನ ಸಾಧಿಸುವಲ್ಲಿ ಸೇತುಬಂಧದ ರೀತಿಯಲ್ಲಿ ಒಂದು ವಿನೂತನ ಬೋಧನಾ ಕಾರ್ಯಕ್ರಮವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನಗೊಳ್ಳುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಎರಡು ಮುಖ್ಯ ಗುರಿಗಳನ್ನ ಗುರುತಿಸಲಾಗಿದೆ. ಮೊದಲನೆಯದಾಗಿ, ಕಾರ್ಯಕ್ರಮದ ಕೊನೆಯಲ್ಲಿ ಪ್ರತಿ ಮಗುವಿಗೂ ಸರಳ ಪಠ್ಯವನ್ನ ಓದುವಂತಹ ಮತ್ತು ಓದಿದ ಪಠ್ಯವನ್ನ ಅರ್ಥಗ್ರಹಿಕೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಉಂಟಾಗಬೇಕಾಗಿದೆ. ಹಾಗೆಯೇ ಎರಡನೆಯ ಮುಖ್ಯ ಗುರಿ ಎಂದರೆ ಪ್ರತಿ ಮಗುವು ಮೌಖಿಕ ಹಾಗೂ ಲಿಖಿತ ರೂಪದಲ್ಲಿ ತನ್ನ ಭಾವನೆಯನ್ನ ವ್ಯಕ್ತಪಡಿಸುವ ಸಾಧ್ಯತೆಯನ್ನ ಹೆಚ್ಚಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಕಲಿಕೆಯನ್ನ ಆಧರಿಸಿ 5 ಮಟ್ಟಗಳನ್ನ ಗುರುತಿಸಲಾಗಿದೆ. ಅವುಗಳೆಂದರೆ ಪ್ರಾರಂಭಿಕ ಮಟ್ಟ, ಅಕ್ಷರ ಮಟ್ಟ, ಪದ ಮಟ್ಟ, ಪ್ಯಾರಾ ಮಟ್ಟ, ಕೊನೆಯದಾಗಿ ಕಥಾ ಮಟ್ಟ. ಒಟ್ಟಾರೆ 5 ಮಟ್ಟಗಳನ್ನ ಈ ಕಾರ್ಯಕ್ರಮದಲ್ಲಿ ಗುರುತಿಸಲಾಗಿದೆ. ಆತ್ಮೀಯರೇ, ಈ 5 ಮಟ್ಟದ ಮಕ್ಕಳನ್ನ ಗುರುತಿಸಬೇಕಾದರೆ ಮೊದಲಿಗೆ ನಾವು ಈ ಕಾರ್ಯಕ್ರಮದಲ್ಲಿ ಪ್ರಥಮ ಮೌಲ್ಯಮಾಪನ ಅಥವಾ ಬೇಸ್ ಲೈನ್ ಟೆಸ್ಟ್ ಮಾಡುವುದರ ಮೂಲಕ ಈ 5 ಮಟ್ಟದ ಮಕ್ಕಳನ್ನ ನಾವು ಗುರುತಿಸಬೇಕಾಗುತ್ತದೆ. ಹಾಗಾದರೆ ನಾವು ಪ್ರಥಮ ಹಂತದ ಮೌಲ್ಯಮಾಪನ ಅಥವಾ ಬೇಸ್ ಲೈನ್ ಟೆಸ್ಟ್ ಹೇಗೆ ಮಾಡಬೇಕು ಎನ್ನುವುದನ್ನ ನೋಡೋಣ. ನೀವು ನೋಡುತ್ತಿರುವ ಹಾಗೆ ಕತೆ, ಪ್ಯಾರಾ, ಅಕ್ಷರ, ಪದಗಳನ್ನು ನೀಡಲಾಗಿದೆ. ನಾವು ಮಗುವಿಗೆ ಮೊದಲಿಗೆ ಮೌಖಿಕವಾಗಿ 2 ಪ್ಯಾರಾಗಳಲ್ಲಿ ಯಾವುದಾದರೂ ಒಂದು ಪ್ಯಾರಾವನ್ನ ಓದಲು ತಿಳಿಸುತ್ತೇವೆ. ಮಗು ಈ ಎರಡರಲ್ಲಿ ತನಗಿಷ್ಟವಾದ ಒಂದು ಪ್ಯಾರಾವನ್ನ ಓದಬೇಕಾಗುತ್ತದೆ. ಮಗು ಪ್ಯಾರಾ ಮಟ್ಟದಲ್ಲಿದೆ ಎಂದು ನಾವು ಗುರುತಿಸಬೇಕಾದರೆ ಮಗು ಈ ಪ್ಯಾರಾವನ್ನ ನಿರರ್ಗಳವಾಗಿ, ಸ್ಪಷ್ಟವಾಗಿ, ಉಚ್ಚಾರಣಾ ದೋಷವಿಲ್ಲದೆ ಕನಿಷ್ಠ 3 ತಪ್ಪುಗಳನ್ನು ಮಾಡದೆ ಓದಿದರೆ ಆ ಮಗು ಪ್ಯಾರಾ ಮಟ್ಟದಲ್ಲಿದೆ ಎಂಬುದನ್ನು ನಾವು ತಿಳಿದುಕೊಳ್ಳುತ್ತೇವೆ. ಒಂದು ವೇಳೆ ಮಗು ಈ ಪ್ಯಾರಾನ್ನ ತುಂಡು ತುಂಡಾಗಿ ಓದುತ್ತಿದ್ದರೆ, 3ಕ್ಕಿಂತ ಹೆಚ್ಚು ಪದಗಳನ್ನು ತಪ್ಪಾಗಿ ಓದಿದರೆ ಆ ಮಗುವಿಗೆ ನಾವು ಪದಗಳನ್ನು ಓದಲು ನೀಡುತ್ತೇವೆ. ಈ 5 ಪದಗಳಲ್ಲಿ ಮಗು ಯಾವುದಾದರೂ 4 ಪದಗಳನ್ನಾದರೂ ಸರಿಯಾಗಿ ಓದಿದರೆ ಮಗು ಪದ ಮಟ್ಟದಲ್ಲಿದೆ ಎಂದು ನಾವು ಗುರುತಿಸಿಕೊಳ್ಳುತ್ತೇವೆ. ಒಂದು ವೇಳೆ 4ಕ್ಕಿಂತ ಕಡಿಮೆ ಪದಗಳನ್ನ ಸರಿಯಾಗಿ ಓದಿದರೆ ಆ ಮಗುವಿಗೆ ನಾವು ಅಕ್ಷರಗಳನ್ನ ಗುರುತಿಸಲು ಹೇಳುತ್ತೇವೆ. ಇಲ್ಲಿ ನೀಡಿರುವ ಒಟ್ಟಾರೆ ಅಕ್ಷರಗಳಲ್ಲಿ ಮಗು ಕನಿಷ್ಠ 4 ಅಕ್ಷರಗಳನ್ನ ಸರಿಯಾಗಿ ಗುರುತಿಸಿದರೆ ಆ ಮಗು ಅಕ್ಷರ ಮಟ್ಟದಲ್ಲಿದೆ ಎಂದು ಗುರುತಿಸುತ್ತೇವೆ. ಒಂದು ವೇಳೆ ಆ ಮಗು 4 ಅಕ್ಷರಗಳನ್ನೂ ಸಹ ಸರಿಯಾಗಿ ಗುರುತಿಸದೇ ಹೋದಲ್ಲಿ ಆ ಮಗುವನ್ನು ನಾವು ಪ್ರಾರಂಭಿಕ ಮಟ್ಟ ಎಂದು ಗುರುತಿಸಿಕೊಳ್ಳುತ್ತೇವೆ. ಹಾಗಾದರೆ ಕಥಾ ಮಟ್ಟದ ಮಕ್ಕಳು ಯಾರು ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಪ್ಯಾರಾನ್ನ ನಿರರ್ಗಳವಾಗಿ ಯಾವುದೇ ತಪ್ಪುಗಳಿಲ್ಲದೆ ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಓದಿದ್ದೇ ಆದರೆ ಆ ಮಗುವಿಗೆ ನಾವು ಕಥೆಯನ್ನ ಓದಲು ನೀಡುತ್ತೇವೆ. ಮಗು ಈ ಕಥೆಯನ್ನ ನಿರರ್ಗಳವಾಗಿ ಸ್ಪಷ್ಟವಾಗಿ ಓದಿದರೆ ಆ ಮಗು ಕಥಾ ಮಟ್ಟದಲ್ಲಿದೆ ಎನ್ನುವುದನ್ನ ಗುರುತಿಸಿಕೊಳ್ಳುತ್ತೇವೆ. ಆತ್ಮೀಯ ಶಿಕ್ಷಕರೇ, ನೀವಿಲ್ಲಿ ಗಮನಿಸಬೇಕಾದ ಇನ್ನೊಂದು ಮುಖ್ಯ ಅಂಶವೆಂದರೆ ಇಲ್ಲಿ ನಿಮಗೆ ಪ್ರಥಮ ಮೌಲ್ಯಮಾಪನಕ್ಕಾಗಿ ಒಟ್ಟು 5 ಪರೀಕ್ಷಣಾ ಹಾಳೆಗಳನ್ನ ನೀಡಲಾಗಿರುತ್ತದೆ. ಓದುವ ಪರೀಕ್ಷೆ 1, ಓದುವ ಪರೀಕ್ಷೆ 2, ಓದುವ ಪರೀಕ್ಷೆ 3, ಓದುವ ಪರೀಕ್ಷೆ 4 ಎನ್ನುವ 4 ವರ್ಷನ್ಗಳನ್ನ ಇಲ್ಲಿ ನಿಮಗೆ ನೀಡಲಾಗಿರುತ್ತದೆ. ಹಾಗಾಗಿ ಶಿಕ್ಷಕರು ಪ್ರಥಮ ಹಂತದ ಮೌಲ್ಯಮಾಪನ ಮಾಡುವಾಗ ಮೊದಲನೆಯ ಮಗುವಿಗೆ ಓದುವ ಪರೀಕ್ಷೆ 1 ನೀಡಬೇಕು, ಎರಡನೇ ಮಗುವಿಗೆ ಓದುವ ಪರೀಕ್ಷೆ 2, ಮೂರನೇ ಮಗುವಿಗೆ ಓದುವ ಪರೀಕ್ಷೆ 3, ನಾಲ್ಕನೇ ಮಗುವಿಗೆ ಓದುವ ಪರೀಕ್ಷೆ 4, ಮತ್ತೆ ಐದನೇ ಮಗುವಿಗೆ ಓದುವ ಪರೀಕ್ಷೆ 1. ಈ ರೀತಿ ನಾವು 4 ವರ್ಷನ್ಗಳನ್ನ ಪ್ರತ್ಯೇಕವಾಗಿ ಪ್ರತಿಯೊಂದು ಮಗುವಿಗೆ ಭಿನ್ನ ಭಿನ್ನವಾಗಿ ನೀಡುತ್ತಾ ಈ ಮೌಲ್ಯಮಾಪನವನ್ನ ಮಾಡುವುದರ ಮೂಲಕ ನಾವು ಒಟ್ಟಾರೆ 5 ಮಟ್ಟಗಳನ್ನ ಇಲ್ಲಿ ಗುರುತಿಸಿಕೊಳ್ಳುತ್ತೇವೆ. ಆತ್ಮೀಯರೇ, ನಾವು ಈಗಾಗಲೇ 5 ಮಟ್ಟಗಳನ್ನ ಗುರುತಿಸಿಕೊಂಡಿದ್ದೇವೆ. ಆರಂಭಿಕ ಮಟ್ಟ, ಅಕ್ಷರ ಮಟ್ಟ, ಪದ ಮಟ್ಟ, ಪ್ಯಾರಾ ಮಟ್ಟ ಮತ್ತು ಕಥಾ ಮಟ್ಟ. ಈ 5 ಮಟ್ಟಗಳನ್ನು ನಾವು 2 ಹಂತಗಳಾಗಿ ವಿಂಗಡಿಸುತ್ತೇವೆ. ಮೊದಲನೆಯದಾಗಿ ಪ್ರಾರಂಭಿಕ ಹಂತ, ಬೇಸಿಕ್ ಲೆವೆಲ್, ಹಾಗೆ ಎರಡನೆಯದಾಗಿ ಮುಂದುವರೆದ ಹಂತ, ಅಡ್ವಾನ್ಸ್ ಲೆವೆಲ್. ಸೊ ಪ್ರಾರಂಭಿಕ ಹಂತದಲ್ಲಿ ನಮಗೆ 3 ಮಟ್ಟದ ಮಕ್ಕಳು ಇರುತ್ತಾರೆ. ಮುಂದುವರೆದ ಹಂತ ಅಡ್ವಾನ್ಸ್ ಲೆವೆಲ್ ಅಲ್ಲಿ ನಮಗೆ 2 ರೀತಿಯ ಮಕ್ಕಳು ಸಿಗುತ್ತಾರೆ, ಪ್ಯಾರಾ ಮಟ್ಟದ ಮಕ್ಕಳು ಹಾಗೆ ಕಥಾ ಮಟ್ಟದ ಮಕ್ಕಳು. ಹಾಗಾಗಿ ನಾವು ಒಟ್ಟಾರೆ ತರಗತಿಯಲ್ಲಿ 2 ಗುಂಪುಗಳನ್ನ ಮಾಡುತ್ತೇವೆ. ಅವುಗಳೆಂದರೆ ಪ್ರಾರಂಭಿಕ ಹಂತ, ಮುಂದುವರೆದ ಹಂತ. ಪ್ರಾರಂಭಿಕ ಹಂತದಲ್ಲಿ 3 ಮಟ್ಟದ ಮಕ್ಕಳಿರುತ್ತಾರೆ, ಮುಂದುವರೆದ ಹಂತದಲ್ಲಿ 2 ಮಟ್ಟದ ಮಕ್ಕಳಿರುತ್ತಾರೆ. ನಿಮಗೆ ಓದು ಕರ್ನಾಟಕ ಕಾರ್ಯಕ್ರಮದಲ್ಲಿ ಲಭ್ಯವಾಗುವಂತಹ ಸಾಮಗ್ರಿಗಳು ಯಾವುವೆಂದರೆ ಶಿಕ್ಷಕರ ಕೈಪಿಡಿ, ಅಕ್ಷರ ರಟ್ಟು, ಚಿತ್ರಪಟ, ಕಥಾಪುಸ್ತಕ ಆರಂಭಿಕ ಹಂತ 1, ಕಥಾಪುಸ್ತಕ ಮುಂದುವರೆದ ಹಂತ 2, ಅಭ್ಯಾಸ ಪುಸ್ತಕ ಆರಂಭಿಕ ಹಂತ 1, ಅಭ್ಯಾಸ ಪುಸ್ತಕ ಮುಂದುವರೆದ ಹಂತ 2. ಈ ಎಲ್ಲಾ ಸಾಮಗ್ರಿಗಳು ನಿಮಗೆ ಓದು ಕರ್ನಾಟಕ ಕಾರ್ಯಕ್ರಮದ ಕಿಟ್ನಲ್ಲಿ ದೊರೆಯುತ್ತವೆ. ಹಾಗಾದರೆ ಈ ಸಾಮಗ್ರಿಗಳು ಏನನ್ನು ಒಳಗೊಂಡಿವೆ ನೋಡುವುದಾದರೆ, ಮೊದಲಿಗೆ ಶಿಕ್ಷಕರ ಕೈಪಿಡಿಯಲ್ಲಿ ಏನೇನೆಲ್ಲ ಇರುತ್ತೆ ಎನ್ನುವುದನ್ನು ನೋಡುವುದಾದರೆ, ಇದರಲ್ಲಿ ಕಾರ್ಯಕ್ರಮದ ಪರಿಚಯ, ಹಂತವಾರು ಚಟುವಟಿಕೆಗಳು, ಮುಂದುವರೆದ ಹಂತಗಳ ಚಟುವಟಿಕೆಗಳ ಸಂಪೂರ್ಣ ವಿವರವನ್ನ ಈ ಶಿಕ್ಷಕರ ಕೈಪಿಡಿಯಲ್ಲಿ ನೀಡಲಾಗಿರುತ್ತದೆ. ಹಾಗೆ ಎರಡನೆಯದಾಗಿ ಅಕ್ಷರ ರಟ್ಟು. ಅಕ್ಷರ ರಟ್ಟಲ್ಲಿ ವರ್ಗೀಕೃತ ಒತ್ತಕ್ಷರಗಳು, ಕನ್ನಡ ವರ್ಣಮಾಲೆ, ಗುಣಿತಾಕ್ಷರಗಳು, ಅಕ್ಷರವನ್ನ ಹೋಲುವ ಮತ್ತು ಅಕ್ಷರಗಳನ್ನ ಹೋಲದೇ ಇರುವಂತಹ ಒತ್ತಕ್ಷರಗಳು, ಹೀಗೆ 10 ಹಲವಾರು ವಿಷಯಾಂಶಗಳನ್ನ ಒಳಗೊಂಡಿರುವಂತಹ ವರ್ಣಮಯವಾದಂತಹ ಅಕ್ಷರ ರಟ್ಟುಗಳನ್ನ ನಿಮಗೆ ಈ ಕಿಟ್ನಲ್ಲಿ ನೀಡಲಾಗಿರುತ್ತದೆ. ಮುಂದುವರೆದು ಚಿತ್ರಪಟ. ಚಿತ್ರಪಟದಲ್ಲಿ ಮಕ್ಕಳ ಉತ್ಸಾಹವನ್ನ ಬೆಳೆಸುವಂತಹ, ಏಕಾಗ್ರತೆಯನ್ನ ಹೆಚ್ಚಿಸುವಂತಹ, ವಾಕ್ಯ ರಚನೆಯನ್ನ ಮಾಡಿ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹೆಚ್ಚಿಸಿಕೊಳ್ಳುವಂತಹ ಹಲವಾರು ಚಿತ್ರಗಳಿರುವಂತಹ ಚಿತ್ರಪಟಗಳನ್ನ ನಿಮಗೆ ನೀಡಲಾಗಿರುತ್ತದೆ. ಉದಾಹರಣೆಗಾಗಿ ನದಿ, ಜಾತ್ರೆ, ಮಾರುಕಟ್ಟೆ, ನಗರ, ಈ ರೀತಿ ಹಲವಾರು ಚಿತ್ರಪಟಗಳನ್ನ ನಿಮಗೆ ನೀಡಲಾಗಿರುತ್ತದೆ. ಹಾಗೆ ಕಥಾ ಪುಸ್ತಕ ಸರಳ ಕನ್ನಡ ಭಾಗ 1 ಆರಂಭಿಕ ಹಂತ. ಇದರಲ್ಲಿ ಸರಳಾಕ್ಷರ ಪದವಾಚನ, ಗುಣಿತಾಕ್ಷರ ಪದವಾಚನ, ಸರಳ ಪದಗಳ ಕಥೆಗಳು, ಸಜಾತಿ ವಿಜಾತಿ ಒತ್ತಕ್ಷರಗಳ ವಾಕ್ಯ ರಚನೆ, ಹೀಗೆ ಮಕ್ಕಳ ಗರಿಷ್ಠ ಕಲಿಕೆಗೆ ಸಂಯೋಜಿತ ಚಟುವಟಿಕೆಗಳು ಎಂದು ನಾವು ಹೇಳಿದ್ದೇವಲ್ಲ, CAMEL, combined activities for maximised learning, ಈ ರೀತಿಯ ಎಲ್ಲ ಚಟುವಟಿಕೆಗಳನ್ನ ಸರಳ ಕನ್ನಡ ಭಾಗ 1ರಲ್ಲಿ ನೀಡಲಾಗಿರುತ್ತದೆ. ಹಾಗೆ ಅಭ್ಯಾಸ ಪುಸ್ತಕ ಮುಂದುವರೆದ ಹಂತ 2ರಲ್ಲಿ ನೋಡೋದಾದರೆ ಇದರಲ್ಲಿ ಸಜಾತಿ ವಿಜಾತಿ ಒತ್ತಕ್ಷರ ಪದಗಳು, ಅಭ್ಯಾಸಗಳು, ಭಾಷಾ ಚಟುವಟಿಕೆಗಳು, ಸ್ವಯಂ ವಾಚನ ಅರ್ಥೈಸುವಿಕೆ, ನಾಮಪದ, ಸರ್ವನಾಮ, ಕಾಲಸೂಚಕ, ಜೋಡಿ ಪದ, ವಾಕ್ಯ ರಚನೆ ಇಂತಹ 10 ಹಲವಾರು ಅಭ್ಯಾಸ ಚಟುವಟಿಕೆಗಳನ್ನ ಮಕ್ಕಳಿಗಾಗಿ ಸರಳ ಕನ್ನಡ ಭಾಗ 2ರಲ್ಲಿ ನೀಡಲಾಗಿರುತ್ತದೆ. ಇದರ ಜೊತೆಗೆ ಇತರೆ ಸಾಮಗ್ರಿಗಳು ನಿಮಗೆ ಈ ಕಿಟ್ನಲ್ಲಿ ಕೂಡ ದೊರೆಯುತ್ತವೆ. ಅವುಗಳೆಂದರೆ ಓದುವ ಪರೀಕ್ಷೆಯ ಪರೀಕ್ಷಣ ಹಾಳೆಗಳು, ಶಾಲಾ ಪ್ರಗತಿ ಹಾಳೆ, ಮೌಲ್ಯಮಾಪನ ಸೂಚನಾ ಕೈಪಿಡಿ, ಶಾಲಾ ಪ್ರಗತಿ ಹಾಳೆ, ಮಕ್ಕಳ ಕ್ರೋಢೀಕೃತ ಅಂಕಗಳ ಹಾಳೆ. ಈ ಎಲ್ಲ ಸಾಮಗ್ರಿಗಳನ್ನ ಉಪಯೋಗಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿದೆ. ಮುಂದುವರೆದು ನೋಡುವುದಾದರೆ ನಾವು ಮೊದಲಿಗೆ 2 ಗುಂಪುಗಳನ್ನ ಮಾಡಿಕೊಂಡಿದ್ದೆವು. ಅವುಗಳೆಂದರೆ ಬೇಸಿಕ್ ಲೆವೆಲ್ ಮತ್ತು ಅಡ್ವಾನ್ಸ್ ಲೆವೆಲ್, ಪ್ರಾರಂಭಿಕ ಹಂತ ಮತ್ತು ಮುಂದುವರೆದ ಹಂತ. ಹಾಗಾದರೆ ಯಾವ ಹಂತದ ಮಕ್ಕಳಿಗೆ ಯಾವ ಅಭ್ಯಾಸ ಪುಸ್ತಕಗಳನ್ನ, ಕಥಾ ಪುಸ್ತಕಗಳನ್ನ ನೀಡಬೇಕು ಎನ್ನುವುದನ್ನ ನೋಡೋಣ. ಆರಂಭಿಕ ಹಂತದ ಮಕ್ಕಳಲ್ಲಿ ಪ್ರಾರಂಭಿಕ ಮಟ್ಟದ ಮಕ್ಕಳಿಗೆ ಕಥಾಗುಚ್ಛ 1, ಅಭ್ಯಾಸ ಪುಸ್ತಕ 1 ನೀಡಬೇಕಾಗುತ್ತದೆ. ಹಾಗೆ ಅಕ್ಷರ ಮಟ್ಟದ ಮಕ್ಕಳಿಗೆ ಕಥಾಗುಚ್ಛ 1, ಅಭ್ಯಾಸ ಪುಸ್ತಕ 1 ನೀಡಬೇಕಾಗುತ್ತದೆ. ಪದ ಮಟ್ಟದ ಮಕ್ಕಳಿಗೆ ಕಥಾಗುಚ್ಛ 1 ಮತ್ತು 2, ಅಭ್ಯಾಸ ಪುಸ್ತಕ 1 ಮತ್ತು 2 ನೀಡಬೇಕಾಗುತ್ತದೆ. ಮುಂದುವರೆದ ಹಂತದ ಮಕ್ಕಳಿಗೆ ಅಡ್ವಾನ್ಸ್ ಲೆವೆಲ್, ಇದರಲ್ಲಿ 2 ಮಟ್ಟದ ಮಕ್ಕಳು ನಮಗೆ ಸಿಗುತ್ತಾರೆ. ಪ್ಯಾರಾ ಮಟ್ಟದ ಮಕ್ಕಳು, ಕಥಾ ಮಟ್ಟದ ಮಕ್ಕಳು. ಈ 2 ಮಟ್ಟದ ಮಕ್ಕಳಿಗೆ ಕಥಾಗುಚ್ಛ ಭಾಗ 2, ಅಭ್ಯಾಸ ಪುಸ್ತಕ ಭಾಗ 2 ನಾವು ನೀಡುತ್ತೇವೆ.
ಆತ್ಮೀಯರೇ, ನಾವು ತರಗತಿ ನಿರ್ವಹಣೆಯನ್ನ ಮೂರು ಗುಂಪುಗಳಲ್ಲಿ ಮಾಡುತ್ತೇವೆ. ಅವುಗಳೆಂದರೆ ದೊಡ್ಡ ಗುಂಪು, ಸಣ್ಣ ಗುಂಪು ಹಾಗೂ ವ್ಯಕ್ತಿಗತ ಗುಂಪು. ದೊಡ್ಡ ಗುಂಪಿನಲ್ಲಿನ ಎಲ್ಲ ಚಟುವಟಿಕೆಗಳು ಇಡೀ ವರ್ಗ ಕೊನೆಗೆ ಸಂಬಂಧಿಸಿದವಾಗಿರುತ್ತವೆ. ಹಾಗೆ ಸಣ್ಣ ಗುಂಪಿನ ಚಟುವಟಿಕೆಗಳು ಮಟ್ಟವಾರು ಚಟುವಟಿಕೆಗಳಾಗಿದ್ದು, ಈ ಗುಂಪುಗಳಲ್ಲಿ ಶಿಕ್ಷಕರು ಆಗಾಗ ಭೇಟಿ ನೀಡಿ ಮಕ್ಕಳ ಚಟುವಟಿಕೆಯನ್ನ ಪರಿಶೀಲಿಸಬೇಕಾಗುತ್ತದೆ. ಹಾಗೆ ಕೊನೆಯದಾಗಿ ವ್ಯಕ್ತಿಗತವಾಗಿ ಅಥವಾ ಪ್ರತ್ಯೇಕವಾಗಿ ಮಗುವಿಗೆ ಚಟುವಟಿಕೆಗಳನ್ನ ಇಲ್ಲಿ ನೀಡುತ್ತೇವೆ. ಆತ್ಮೀಯರೇ, ಅತ್ಯಂತ ಮುಖ್ಯವಾಗಿ ನೋಡುವುದಾದರೆ ನಾವು 60 ನಿಮಿಷದ ಕನ್ನಡ ಅವಧಿಯನ್ನ ಹೇಗೆ ನಿರ್ವಹಿಸಬೇಕು ಎಂಬುದು ಇಲ್ಲಿ ಒಂದು ಪ್ರಮುಖ ಪ್ರಶ್ನೆಯಾಗುತ್ತದೆ. 60 ನಿಮಿಷದ ಅವಧಿಯನ್ನ ನಾವು ಸಮರ್ಪಕವಾಗಿ ಬಳಸಿಕೊಂಡಿದ್ದೇ ಆದರೆ ಮಕ್ಕಳಿಗೆ ಓದು ಕರ್ನಾಟಕದ ಗುರಿಗಳನ್ನ ಸಾಧಿಸಲು ಅತ್ಯಂತ ಸರಳವಾಗುತ್ತದೆ ಎಂದು ಹೇಳಬಹುದು. ಹಾಗಾದರೆ 60 ನಿಮಿಷದ ತರಗತಿ ನಿರ್ವಹಣೆಯನ್ನ ನಾವು ಯಾವ ರೀತಿ ಮಾಡಬೇಕು, ಸಣ್ಣ ಗುಂಪಿನಲ್ಲಿ ಯಾವ ಚಟುವಟಿಕೆಗಳನ್ನ ನೀಡಬೇಕು, ದೊಡ್ಡ ಗುಂಪಿನಲ್ಲಿ ಯಾವ ರೀತಿಯ ಚಟುವಟಿಕೆಗಳನ್ನ ನೀಡಬೇಕು, ಮಕ್ಕಳಿಗೆ ವೈಯಕ್ತಿಕವಾಗಿ ಯಾವ ರೀತಿ ಚಟುವಟಿಕೆಗಳನ್ನ ನೀಡಬೇಕು ಎನ್ನುವುದನ್ನ ನೋಡೋಣ. ಆತ್ಮೀಯರೇ, 60 ನಿಮಿಷದ ಚಟುವಟಿಕೆಯಲ್ಲಿ ನಾವು ಮೊದಲು 20 ನಿಮಿಷವನ್ನ ಕಥಾ ಓದು ಮತ್ತು ಅದಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳಿಗೆ ಮೀಸಲಿಡುತ್ತೇವೆ. ಇಲ್ಲಿ ಮುಖ್ಯವಾಗಿ ಹರಟೆ, ಮಾತುಕತೆ, ಚರ್ಚೆ, ಚಿತ್ರಪಟ, ಸಂವಾದ ಈ ರೀತಿಯ ಹಲವಾರು ಚಟುವಟಿಕೆಗಳನ್ನ ನಾವು ಇಡೀ ವರ್ಗ ಕೋಣೆಗೆ ಮಾಡುತ್ತೇವೆ. ಈ 20 ನಿಮಿಷವನ್ನ ನಾವು ದೊಡ್ಡ ಗುಂಪಿನಲ್ಲಿ ಮಾಡುತ್ತೇವೆ. ಮುಂದಿನ 15 ನಿಮಿಷವನ್ನ ನಾವು ಅವರ ಮಟ್ಟಕ್ಕನುಗುಣವಾದ ಚಟುವಟಿಕೆಗಳನ್ನ ಸಣ್ಣ ಗುಂಪಿನಲ್ಲಿ ನೀಡುತ್ತೇವೆ. ಅವುಗಳೆಂದರೆ ಸರಳ ಅಕ್ಷರ, ಗುಣಿತಾಕ್ಷರ, ಜಾತಿ ವಿಜಾತಿ ಒತ್ತಕ್ಷರಗಳ ಪರಿಚಯ ಮತ್ತು ಅವುಗಳ ಅಳವಡಿಕೆಯನ್ನ ನಾವು ಮಟ್ಟವಾರು ಚಟುವಟಿಕೆಯಲ್ಲಿ ಮಾಡುತ್ತೇವೆ. ತದನಂತರ ಮುಂದಿನ 10 ನಿಮಿಷಗಳ ಕಾಲ ನಾವು ಸರಳ ಒತ್ತಕ್ಷರ, ಕಾಗುಣಿತ ಒತ್ತಕ್ಷರಗಳನ್ನ ಮಕ್ಕಳಿಗೆ ತಿಳಿಸುತ್ತೇವೆ. ಇಲ್ಲಿ ಸ್ವರಾಕ್ಷರಗಳು, ಕಾಗುಣಿತ ಓದು, ಪ್ರತಿ ವ್ಯಂಜನಾಕ್ಷರಕ್ಕೂ ಸ್ವರಗಳನ್ನ ಸೇರಿಸಿ ಯಾವ ರೀತಿ ಓದಬೇಕು, ಈ ರೀತಿ ಹಲವಾರು ಚಟುವಟಿಕೆಗಳನ್ನ ನಾವು ಮಾಡುತ್ತೇವೆ. ಹಾಗೆ ಮುಂದಿನ 5 ನಿಮಿಷಗಳ ಕಾಲ ನಾವು ಮಕ್ಕಳಿಗೆ ಮಟ್ಟಕ್ಕನುಗುಣವಾದ ಚಟುವಟಿಕೆಗಳನ್ನ ಆಡಿಸುತ್ತೇವೆ. ನಂತರದ ಕೊನೆಯ 10 ನಿಮಿಷಗಳಲ್ಲಿ ನಾವು ಮಕ್ಕಳಿಗೆ ವ್ಯಕ್ತಿಗತವಾಗಿ ಬರವಣಿಗೆಯನ್ನ ಸುಧಾರಿಸಲು ಅವರಿಗೆ ಹಲವಾರು ಚಟುವಟಿಕೆಗಳನ್ನ ವ್ಯಕ್ತಿಗತವಾಗಿ ನೀಡುತ್ತೇವೆ. ಒಟ್ಟಾರೆಯಾಗಿ ನಾವು ನೋಡುವುದಾದರೆ ಮೊದಲು 20 ನಿಮಿಷ ಇವು ದೊಡ್ಡ ಗುಂಪಿನಲ್ಲಿ ಅಂದರೆ ಇಡೀ ವರ್ಗ ಕೋಣೆಗೆ ನಡೆಯುವಂತಹ ಚಟುವಟಿಕೆಗಳಿರುತ್ತವೆ. ನಂತರದ 30 ನಿಮಿಷಗಳ ಕಾಲ ಸಣ್ಣ ಗುಂಪಿನಲ್ಲಿ ನಾವು ಮಟ್ಟವಾರು ಚಟುವಟಿಕೆಗಳನ್ನ ನೀಡಿ ತರಗತಿಯನ್ನ ನಿರ್ವಹಿಸುತ್ತೇವೆ. ಕೊನೆಯ 10 ನಿಮಿಷಗಳ ಕಾಲ ವ್ಯಕ್ತಿಗತವಾಗಿ ಮಕ್ಕಳ ಬರವಣಿಗೆಯನ್ನ ಸುಧಾರಿಸುವ ನಿಟ್ಟಿನಲ್ಲಿ ಹಲವಾರು ಚಟುವಟಿಕೆಗಳನ್ನ ಮಾಡಿಸಿ ಅಭ್ಯಾಸ ಪುಸ್ತಕದಲ್ಲಿ ಅವುಗಳನ್ನ ರೂಢಿಸುವಂತಹ ಕೆಲಸವನ್ನ ನಾವಿಲ್ಲಿ ಮಾಡುತ್ತೇವೆ.
ಹಾಗಾದರೆ ಮೊದಲ 20 ನಿಮಿಷಗಳ ಕಾಲ ನಾವು ಇಡೀ ತರಗತಿಗೆ ಯಾವೆಲ್ಲ ಚಟುವಟಿಕೆಗಳನ್ನ ಕೈಗೊಳ್ಳಬೇಕು ಎಂಬುದನ್ನ ನೋಡೋಣ. ಆತ್ಮೀಯರೇ, ಮೊದಲು 20 ನಿಮಿಷಗಳ ಕಾಲ ನಾವು ದೊಡ್ಡ ಗುಂಪಿನಲ್ಲಿ ಇಡೀ ತರಗತಿಗೆ ಚಟುವಟಿಕೆಗಳನ್ನ ಮಾಡುತ್ತೇವೆ. ಇಲ್ಲಿ ಹರಟೆ, ಚಿತ್ರಪಟ, ಕಥಾ ಓದು ಇಂತಹ ಚಟುವಟಿಕೆಗಳನ್ನ ಕೈಗೊಳ್ಳುತ್ತೇವೆ. ಹರಟೆಯಲ್ಲಿ ಮಕ್ಕಳು ತಮ್ಮ ಅಕ್ಕಪಕ್ಕದಲ್ಲಿರುವ ವಸ್ತುಗಳ ಕುರಿತಾಗಿ ಆತ್ಮವಿಶ್ವಾಸದಿಂದ ಮಾತನಾಡುವಂತ ಸಾಮರ್ಥ್ಯವನ್ನ ಬೆಳೆಸುವ ಸಲುವಾಗಿ, ಹಾಗೆ ಅವರು ತಮ್ಮ ವಿಚಾರಗಳನ್ನ ಮುಕ್ತವಾಗಿ ನಮ್ಮ ಜೊತೆ ಹಂಚಿಕೊಳ್ಳುವ ಸಲುವಾಗಿ ಅವರಿಗೆ ಹರಟೆಯಲ್ಲಿ ಮುಕ್ತವಾಗಿ ಅವಕಾಶವನ್ನ ನೀಡುತ್ತೇವೆ. ಮೊದಲು ಶಿಕ್ಷಕರು ಯಾವುದಾದರೂ ತರಗತಿಯಲ್ಲಿನ ವಸ್ತು ಅಥವಾ ತಮ್ಮ ಜೀವನದಲ್ಲಿನ ಘಟನೆ ಅಥವಾ ದೈನಂದಿನ ಘಟನೆಯನ್ನು ಮಕ್ಕಳಿಗೆ ತಿಳಿಸುವುದರ ಮೂಲಕ ಮಕ್ಕಳನ್ನು ಹರಟೆಗೆ ತೆಗೆದುಕೊಂಡು ಬರುತ್ತೇವೆ. ಇಲ್ಲಿ ಅವರ ಜೀವನದ ಅಲ್ಲಿನ ಅನುಭವಗಳು, ಅವರ ಪ್ರತಿನಿತ್ಯದ ಅನುಭವಗಳನ್ನ ಕೇಳುವುದರ ಮೂಲಕ ಅವರು ಕೂಡ ತಮ್ಮ ವಿಚಾರಗಳನ್ನ ಹೇಳಿಕೊಳ್ಳಲು ನಾವು ಅವರಿಗೆ ಅವಕಾಶವನ್ನ ನೀಡುತ್ತೇವೆ. ನಂತರದಲ್ಲಿ ಚಿತ್ರಪಟ. ಚಿತ್ರಪಟದಲ್ಲಿ ನಾವೀಗಾಗಲೇ ನೋಡಿದ ಹಾಗೆ ನದಿ, ಯಾತ್ರೆ, ಮಾರುಕಟ್ಟೆ ಈ ರೀತಿಯ ಹಲವಾರು ಚಿತ್ರಪಟಗಳನ್ನ ನಿಮಗೆ ಈ ಕಿಟ್ನಲ್ಲಿ ನೀಡಲಾಗಿರುತ್ತದೆ. ಇವುಗಳಿಂದ ನಾವು ಮಕ್ಕಳಲ್ಲಿ ಉತ್ಸಾಹ, ಕುತೂಹಲವನ್ನ ಬೆಳೆಸುವಂತದ್ದು, ಏಕಾಗ್ರತೆಯನ್ನ ಹೆಚ್ಚಿಸುವಂತಹದ್ದು, ವಾಕ್ಯ ರಚನೆಯನ್ನ ಮಾಡಿಸುವಂತದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹೆಚ್ಚಿಸುವಂತಹ ಹಲವಾರು ಚಟುವಟಿಕೆಗಳನ್ನ ನಾವು ಚಿತ್ರಪಟದಲ್ಲಿ ಮಾಡುತ್ತೇವೆ. ಕೊನೆಯದಾಗಿ ಕಥಾ ಓದು. ಕಥಾ ಓದಿನಲ್ಲಿ ಮಕ್ಕಳು ಯಾವುದೇ ಮಟ್ಟದಲ್ಲಿರಲಿ, ಎಲ್ಲಾ ಮಕ್ಕಳಿಗೂ ಕೂಡ ಕತೆ ಅಂದರೆ ಬಹಳ ಅಚ್ಚುಮೆಚ್ಚು. ಅದಕ್ಕಾಗಿ ಇಡೀ ಕೋಣೆಗೆ ನಾವು ಕಥೆಯನ್ನ ಹಲವಾರು ಹಂತಗಳಲ್ಲಿ ತಿಳಿಸುತ್ತೇವೆ. ಮಕ್ಕಳು ಕತೆಗೆ ಸ್ಪಂದಿಸುವುದರ ಮೂಲಕ, ಅದನ್ನ ಕೇಳುವ ಮೂಲಕ, ಮಾತನಾಡುವ ಮೂಲಕ, ಅದನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ಬರೆಯುವ ಸಾಮರ್ಥ್ಯವನ್ನ ಕೂಡ ಇಲ್ಲಿ ಹೆಚ್ಚಿಸಿಕೊಳ್ಳುತ್ತಾರೆ. 20 ನಿಮಿಷಗಳ ಕಾಲ ನಾವು ಇಡೀ ತರಗತಿಗೆ ಹರಟೆ, ಚರ್ಚೆ, ಕಥಾ ಓದು, ಚಿತ್ರಪಟ ಈ ರೀತಿಯ ಹಲವಾರು ಚಟುವಟಿಕೆಗಳನ್ನ ಮಾಡಿಸಿ ಮಕ್ಕಳನ್ನ ಕಲಿಕೆಗೆ ಅಣಿಗೊಳಿಸುತ್ತೇವೆ. ತದನಂತರ ಮಕ್ಕಳಿಗೆ ಇನ್ನು ಮುಂದಿನ 30 ನಿಮಿಷಗಳ ಕಾಲ ನಾವು ಮಟ್ಟವಾರು ಚಟುವಟಿಕೆಗಳನ್ನ ಮಾಡುತ್ತೇವೆ. ಆ ಮಟ್ಟವಾರು ಚಟುವಟಿಕೆಗಳನ್ನ ನಾವು ನೋಡುವುದಾದರೆ, ಮೊದಲಿಗೆ ಪ್ರಾರಂಭಿಕ ಮಟ್ಟದಲ್ಲಿ ನಾವು ಮಗುವಿಗೆ ಮೊದಲು ಅಕ್ಷರಗಳ ಪರಿಚಯವನ್ನ ಮಾಡಿಕೊಡಬೇಕಾಗುತ್ತದೆ. ಇದಕ್ಕಾಗಿ ನಿಮಗೆ ಕಿಟ್ನಲ್ಲಿರುವಂತಹ ಅಕ್ಷರ ಬಿಲ್ಲೆಗಳು, ಅಕ್ಷರ ರಟ್ಟುಗಳು, ಚಿತ್ರಪಟ, ಕತೆ ಇವುಗಳನ್ನ ತೆಗೆದುಕೊಂಡು ಇವುಗಳ ಮೂಲಕ ನೀವು ಅಕ್ಷರ ಪರಿಚಯವನ್ನ ಮಾಡಬೇಕಾಗುತ್ತದೆ. ಹಾಗೆ 5 ನಿಮಿಷಗಳ ಕಾಲ ನಾವಿಲ್ಲಿ ಮಟ್ಟವಾರು ಚಟುವಟಿಕೆಗಳನ್ನ ಆಡಿಸುತ್ತೇವೆ. ಪ್ರಾರಂಭಿಕ ಮಟ್ಟದ ಮಕ್ಕಳಿಗೆ ಗುರುತಿಸು, ಹೊಂದಿಸು, ಜೋಡಿಸು ಅಥವಾ ಇದನ್ನ ನಾವು ಗುಹೊಂಜೋ ಆಟ ಅಂತೂ ಹೇಳುತ್ತೇವೆ. ಹಾಗೆ ಹನುಮನ ಬಾಲ, ಚಿತ್ರದಲ್ಲಿ ವಸ್ತು ಹುಡುಕು, ಪ್ರಾಣಿ ಹುಡುಕು ಅಥವಾ ಅಕ್ಷರ ಹುಡುಕು, ಅಕ್ಷರ ಬುಟ್ಟಿಯ ಆಟ, ನೆಗೆಯುವ ಆಟ, ಈ ರೀತಿ 10 ಹಲವಾರು ಚಟುವಟಿಕೆಗಳನ್ನ ನಾವಿಲ್ಲಿ ಮಾಡಿಸುತ್ತೇವೆ. ಹಾಗೆ ಕೊನೆಯ 10 ನಿಮಿಷದ ಬರವಣಿಗೆಗೆ ನಾವಿಲ್ಲಿ ಅಭ್ಯಾಸ ಪುಸ್ತಕ ಒಂದರಿಂದ 1ರಿಂದ 14 ಮತ್ತು 40ನೇ ಪೇಜ್ನಲ್ಲಿರುವ ಚಟುವಟಿಕೆಗಳನ್ನ ಮಾಡಿಸಬೇಕಾಗುತ್ತದೆ. ಹಾಗೆ ಅಕ್ಷರ ಮಟ್ಟದ ಮಕ್ಕಳಿಗೆ ನಾವು 25 ನಿಮಿಷಗಳ ಕಾಲ ಸರಳಾಕ್ಷರ ಪರಿಚಯ, ಪದ ರಚನೆ, ಸರಳ ಕನ್ನಡ ಭಾಗ 1ರಲ್ಲಿನ ಸರಳಾಕ್ಷರ ಓದು ಬರಹವನ್ನ ಮಾಡಿಸುತ್ತೇವೆ. ನಂತರ 5 ನಿಮಿಷಗಳ ಕಾಲ ಮಕ್ಕಳ ಆಸಕ್ತಿಯನ್ನ ಹೆಚ್ಚಿಸುವ ಸಲುವಾಗಿ ಜೋಡಿ ಪದ ಆಟ, ಶಬ್ದಾಂತಕ್ಷರಿ ಆಟ, ಪದ ಓದುವ ಆಟ, ಆಲಿಸಿ ಬರೆಯುವ ಆಟ, ಮೈಂಡ್ ಮ್ಯಾಪ್, ಪದ ರಚನೆಯ ಆಟ, ಪದಪಟ್ಟಿ ಮಾಡುವಂತಹ ಆಟಗಳನ್ನ ಆಡಿಸುತ್ತೇವೆ. ಇಲ್ಲಿ 10 ನಿಮಿಷಗಳ ಕಾಲ ಬರಹಕ್ಕಾಗಿ ನಾವು ಅಭ್ಯಾಸ ಪುಸ್ತಕ 1ರಲ್ಲಿನ 1, 5, 6, 7, 8, 11, 12 ಮತ್ತು 15ರಿಂದ 39ರವರೆಗೆ ಪೇಜ್ನಲ್ಲಿ ನೀಡಿರುವಂತಹ ಚಟುವಟಿಕೆಗಳನ್ನ ಮಕ್ಕಳಿಗೆ ನೀಡುತ್ತೇವೆ. ಹಾಗೆ ಮೂರನೆಯದಾಗಿ ಪದಮಟ್ಟದ ಮಕ್ಕಳಿಗೆ 25 ನಿಮಿಷಗಳ ಕಾಲ ಗುಣಿತಾಕ್ಷರ ಪರಿಚಯ, ಕತೆಗಳಲ್ಲಿ ಗುಣಿತಾಕ್ಷರವನ್ನ ಗುರುತಿಸುವಂತಹದ್ದು, ಗುಣಿತಾಕ್ಷರವನ್ನ ರಟ್ಟಿನಲ್ಲಿ ಗುರುತಿಸಿ ಪದರಚನೆಯನ್ನ ಮಾಡುವಂತಹದ್ದು, ವಾಕ್ಯ ರಚನೆ, ಸಜಾತಿ ವಿಜಾತಿ ಒತ್ತಕ್ಷರಗಳನ್ನ ಪರಿಚಯ ಮಾಡುತ್ತೇವೆ. ಇದಕ್ಕಾಗಿ ನೀವು ನಿಮ್ಮ ಕಿಟ್ನಲ್ಲಿರುವ ಸರಳ ಕನ್ನಡ ಭಾಗ 1, ಅಕ್ಷರ ರಟ್ಟು, ಅಭ್ಯಾಸ ಪುಸ್ತಕ 1, ಚಿತ್ರಪಟ, ಸರಳ ಕನ್ನಡ ಭಾಗ 2, ಅಭ್ಯಾಸ ಪುಸ್ತಕ ಭಾಗ 2 ಬಳಸಿಕೊಳ್ಳಬಹುದು. ಇಲ್ಲಿ 5 ನಿಮಿಷಗಳ ಕಾಲ ಮಕ್ಕಳ ಆಸಕ್ತಿಯನ್ನ ಹೆಚ್ಚಿಸುವ ಸಲುವಾಗಿ ತಪ್ಪು ಸರಿಪಡಿಸುವ ಆಟ, ವಚನ ಬದಲಿಸುವ ಆಟ, ಸ್ಮರಣ ಶಕ್ತಿ ಆಟ, ಬಿಡಿಸಿ ಬರೆಯುವ ಆಟ, ಗುಣಿತಾಕ್ಷರವನ್ನ ಪದದಲ್ಲಿ ರಚನೆ ಮಾಡುವಂತಹ ಆಟ, ಮೈಂಡ್ ಮ್ಯಾಪ್, ವಾಕ್ಯ ಪೂರ್ಣಗೊಳಿಸುವ ಆಟ, ಇಂತಹ 10 ಹಲವಾರು ಆಟಗಳನ್ನ ಮಕ್ಕಳಿಗೆ ಆಡಿಸುತ್ತೇವೆ. ಹಾಗೆ ಕೊನೆಯಲ್ಲಿ 10 ನಿಮಿಷದ ಬರವಣಿಗೆಗಾಗಿ ಮಕ್ಕಳಿಗೆ ಅಭ್ಯಾಸ ಪುಸ್ತಕ 1ರಲ್ಲಿನ ಆಯ್ದ ಪುಟಗಳಲ್ಲಿ ಹಲವಾರು ಚಟುವಟಿಕೆಗಳನ್ನ ಇದಕ್ಕೆ ಸಂಬಂಧಿಸಿದಂತೆ ನೀಡಲಾಗಿದೆ. ಹಾಗೆ ಅಭ್ಯಾಸ ಪುಸ್ತಕ 2ರಲ್ಲಿ 1ರಿಂದ 48ರವರೆಗೂ ಕೂಡ ಇಲ್ಲಿ ಹಲವಾರು ಚಟುವಟಿಕೆಗಳನ್ನ ನಿಮಗೆ ಪದಮಟ್ಟದ ಮಕ್ಕಳಿಗೆ ಮಾಡಿಸುವಂತಹ ಅಭ್ಯಾಸಗಳನ್ನ ನೀಡಲಾಗಿದೆ. ನಾಲ್ಕನೆಯದಾಗಿ ಮುಂದುವರೆದ ಹಂತದ ಮಕ್ಕಳಾದ ಪ್ಯಾರಾ ಮತ್ತು ಕಥಾ ಮಟ್ಟದ ಮಕ್ಕಳಿಗೆ ಕಥಾವಾಚನ, ಸಜಾತಿ ವಿಜಾತಿ ಒತ್ತಕ್ಷರಗಳ ಕಥೆಗಳು ಹಾಗೂ ವಿಶೇಷ ಕಥೆಗಳನ್ನ ಅರ್ಥೈಸುವಿಕೆ, ಕತೆ, ಪದ್ಯ, ಪ್ರಾಸ, ವಾಚನ ಇತ್ಯಾದಿ ಚಟುವಟಿಕೆಗಳನ್ನ ಮಾಡಿಸುತ್ತೇವೆ. ಇದಕ್ಕಾಗಿ ಸರಳ ಕನ್ನಡ ಭಾಗ 2, ಅಭ್ಯಾಸ ಪುಸ್ತಕ ಭಾಗ 2, ಚಿತ್ರಪಟವನ್ನ ನಾವು ಬಳಸಿಕೊಳ್ಳಬೇಕಾಗುತ್ತದೆ. ಇಲ್ಲಿಯೂ ಕೂಡ ನಾವು 5 ನಿಮಿಷಗಳ ಕಾಲ ಸಾಕಷ್ಟು ಆಟಗಳನ್ನ ಮಕ್ಕಳಿಗೆ ಆಡಿಸುತ್ತೇವೆ. ಮೈಂಡ್ ಮ್ಯಾಪ್, ಮುಂದಕ್ಕೆ ಹೇಳು, ಮಧ್ಯದ ಕತೆ ಬರೆ, ಪಾತ್ರಾಭಿನಯ, ಪ್ರಶ್ನೋತ್ತರ ಆಟ, ವರ್ಣಿಸುವ ಆಟ, ಅಪೂರ್ಣ ವಾಕ್ಯವನ್ನ ಪೂರ್ಣಗೊಳಿಸುವ ಆಟ, ಈ ರೀತಿ 10 ಹಲವಾರು ಆಟಗಳನ್ನ ಮಕ್ಕಳ ಆಸಕ್ತಿಯನ್ನ ಹೆಚ್ಚಿಸುವ ಸಲುವಾಗಿ ನಾವು ಮಾಡುತ್ತೇವೆ. ಮುಂದುವರೆದು ಇವರಿಗೆ ಬರಹಕ್ಕಾಗಿ ಅಭ್ಯಾಸ ಪುಸ್ತಕ 2ರಲ್ಲಿ 1ರಿಂದ 48ನೇ ಪೇಜ್ನಲ್ಲಿರುವ ಸಾಕಷ್ಟು ಅಭ್ಯಾಸಗಳನ್ನ ನಾವು ಮಾಡಿಸಬಹುದಾಗಿದೆ.
ಹಾಗೆಯೇ ಮುಂದುವರೆದ ಹಂತದ ಮಕ್ಕಳಿಗಾಗಿ ನಾವು ವಿಶೇಷ ಕಥೆಗಳೊಂದಿಗೆ ಅರ್ಥೈಸುವಿಕೆ, ವಿಶೇಷ ಪದ್ಯ, ಪ್ರಾಸ, ವಾಚನ, ನಾಟಕ, ಪೂರ್ವಜ್ಞಾನದ ಕತೆ, ಚಿತ್ರಪಟದ ಜೊತೆ ಕಲ್ಪನೆ, ಬರವಣಿಗೆ ಈ ರೀತಿಯಾದ ಚಟುವಟಿಕೆಗಳನ್ನ ಮಾಡಿಸಬೇಕಾಗುತ್ತದೆ. ಇಲ್ಲಿ ಸರಳ ಕನ್ನಡ ಭಾಗ 2, ಅಭ್ಯಾಸ ಪುಸ್ತಕ ಭಾಗ 2, ಚಿತ್ರಪಟ ಇನ್ನಿತರ ಸಾಮಗ್ರಿಗಳನ್ನ ನೀವು ಬಳಸಿಕೊಳ್ಳಬಹುದಾಗಿದೆ. ಇಲ್ಲಿಯೂ ಕೂಡ ಸ್ಮರಣ ಶಕ್ತಿ ಆಟ, ಮೈಂಡ್ ಮ್ಯಾಪ್, ಮುಂದಕ್ಕೆ ಹೇಳು, ಪ್ರಶ್ನೋತ್ತರ ಆಟ, ರೋಲ್ ಪ್ಲೇ, ಹೀಗೆ 10 ಹಲವಾರು ಆಟಗಳನ್ನು ಕೂಡ ಮಕ್ಕಳಿಗೆ ಆಡಿಸಬಹುದಾಗಿದೆ. ಮುಂದುವರೆದ ಹಂತದ ಮಕ್ಕಳಿಗಾಗಿ ನಾವು ಅಭ್ಯಾಸ ಪುಸ್ತಕ 2ರಲ್ಲಿ ಸಾಕಷ್ಟು ಅಭ್ಯಾಸದ ಹಾಳೆಗಳನ್ನ ಈ ಮಕ್ಕಳಿಗಾಗಿ ನೀಡಲಾಗಿದೆ. ಆತ್ಮೀಯರೇ, ಒಟ್ಟಾರೆ ಈ ರೀತಿಯಾಗಿ ನಾವು 60 ನಿಮಿಷಗಳ ಕಾಲ ನಮ್ಮ ಅವಧಿಯನ್ನ ಸಮರ್ಪಕವಾಗಿ ಬಳಸಿಕೊಂಡಿದ್ದೇ ಆದರೆ ಈ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದಾಗಿದೆ. ಆತ್ಮೀಯರೇ, ಇಲ್ಲಿವರೆಗೂ ನಾವು ಓದು ಕರ್ನಾಟಕ ಕಾರ್ಯಕ್ರಮದಲ್ಲಿನ ಕನ್ನಡ ವಿಷಯದ ರೂಪರೇಷೆ, ಮೌಲ್ಯಮಾಪನ, ಮಟ್ಟವಾರು ಚಟುವಟಿಕೆಗಳು ಹಾಗೆ ಬರಹಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನ ಯಾವ ರೀತಿ ಮಾಡಿಸಬೇಕು, ಹಾಗೆ 60 ನಿಮಿಷದ ಅವಧಿಯನ್ನ ಯಾವ ರೀತಿ ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂಬುದನ್ನ ಸವಿವರವಾಗಿ ತಿಳಿಸಿದ್ದೇವೆ. ಆತ್ಮೀಯರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.